ಮಿಡಿಯದ ಹೃದಯ ಹೃದಯವೇ ಅಲ್ಲ.
ದೇಶಕ್ಕಾಗಿ ಬಾಳದ ಬದುಕು,
ದೇಶಕ್ಕಾಗಿ ಬಾಳದ ಬದುಕು,
ದೇಶಕ್ಕಾಗಿ ಮಿಡಿಯದ ಬದುಕು,
ದೇಶಕ್ಕಾಗಿ ಮಿಡಿಯದ ಬದುಕು.
ಎಲ್ಲ ನರಕವದು.
ಮುರ್ದಾಬಾದ್ ಮುರ್ದಾಬಾದ್ ಪಾಕಿಸ್ತಾನ್ ಮುರ್ದಾಬಾದ್ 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 ಪಾಕಿಸ್ತಾನ್ ಮುರ್ದಾಬಾದ್.
ಮಾತಾಕೆ ಜಿಂದಾಬಾದ್ ಬೋಲೋ ಜಿಂದಾಬಾದ್,
ಎಬಿವಿಪಿ ಜಿಂದಾಬಾದ್,
ಜಿಂದಾಬಾದ್ ಬೋಲೋ ಜಿಂದಾಬಾದ್,
ಎಬಿವಿಪಿ ಜಿಂದಾಬಾದ್.
ಇವತ್ತಿನ ದಿನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬೆಳಗಾವಿ ಮಹಾನಗರದ ವತಿಯಿಂದ ನಿನ್ನೆ ದಿನ ನಡೆದಂತಹ ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ಗುಂಡಿಕ್ಕಿ ಕೊಲ್ಲುವಂತಹ ಕೃತ್ಯವನ್ನು ಭಯೋತ್ಪಾದಕರು ಮಾಡಿದ್ದಾರೆ. ಹಾಗಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿಂದ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಭಾರತದ ಕಿರೀಟ ಕಾಶ್ಮೀರದಲ್ಲಿ ವಿವಿಧ ಪ್ರವಾಸಿ ತಾಣಗಳನ್ನು ಕಾಣಬಹುದು. ಅಲ್ಲಿ ಈ ಸಮ್ಮರ್ದಲ್ಲಿ, ಬೇಸಿಗೆ ಕಾಲದಲ್ಲಿ ಶ್ರೀನಗರ, ಜಮ್ಮು ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಆ ಪ್ರವಾಸಿಗರ ಮೇಲೆ ಭಯೋತ್ಪಾದಕರು, ಸಮಾಜಘಾತುಕರು ಇವರೆಲ್ಲರೂ ಸೇರಿ ಅಲ್ಲಿ ಭಯೋತ್ಪಾದಕರು ಪ್ರವಾಸಿಗರ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡುವುದಲ್ಲದೆ ನಿನ್ನ ಜಾತಿ ಯಾವುದು, ನಿನ್ನ ಧರ್ಮ ಯಾವುದು, ನಿನ್ನ ಜಾತಿ ಅಂತ ಕೇಳಿಲ್ಲ ಅವ್ರು, ನಿನ್ನ ಧರ್ಮ ಕೇಳಿ ಗುಂಡಿಕ್ಕಿ ಕೊಲ್ತಾರೆ. ಅಂದ್ರೆ ಹಿಂದೂ ಧರ್ಮ ಅಂದ್ರೆ ಏನು ಅಷ್ಟು ಅಸಡ್ಡೆ ತಿಳ್ಕೊಂಡಿದ್ದಾರೆ ಏನು? ಹಿಂದೂ ಧರ್ಮದ ಮೇಲೆ ಅದು ನಿನ್ನ ಅವರು ನಿನ್ನೆ ರೀಸೆಂಟ್ಲಿ ಮ್ಯಾರೇಜ್ ಆಗಿದೆ ಅವ್ರದ್ದು. ಅವ್ರಿಗೇನು ಕೇಳ್ತಾರೆ, ನಿನ್ನ ಧರ್ಮ ಯಾವುದು ಅಂತ ಕೇಳ್ತಾರೆ. ನಿನ್ನ ಧರ್ಮ ಯಾವುದು ಅಂತ ಕೇಳಿ ಹಿಂದೂ ಧರ್ಮ ಅಂದಮೇಲೆ ಗುಂಡಿಗೆ ಕೊಲ್ಲುವ ಕೆಲಸ ಮಾಡ್ತಾರೆ. ಹೀಗಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಆಗ್ರಹಿಸ್ತದೆ, ಈಗ ಇಂದೀಗಲೇ ಅವ್ರನ್ನ ಭಯೋತ್ಪಾದಕರನ್ನ ಗುಂಡಕ್ಕಿ ಕೊಲ್ಲುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕೆಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಆಗ್ರಹಿಸ್ತದೆ. ಜಿಲ್ಲಾ ಸಂಚಾಲಕ ಪ್ರಶಾಂತ್ ಶೆಲ್ಲಿಕೇರಿ.
ರಕ್ತದ ಕಣಕಣ ಕುದಿಯುತ್ತಿದೆ.
ಕುದಿಯದ ರಕ್ತ ರಕ್ತವೇ ಅಲ್ಲ, ಮಿಡಿಯದ ಹೃದಯ ಹೃದಯವೇ ಅಲ್ಲ, ದೇಶಕ್ಕಾಗಿ ಬಾಳದ ಬದುಕು. ಭಾರತ್ ಮಾತಾ ಕಿ.
ಜಮ್ಮು ಮತ್ತು ಕಾಶ್ಮೀರ,
ಭಾರತ ಮಾತೆ ಸಿಂಧೂರ,
ಜಮ್ಮು ಮತ್ತು ಕಾಶ್ಮೀರ,
ಭಾರತ ಮಾತೆ ಸಿಂಧೂರ.
ಬೋಲ ಭಾರತ್ ಮಾತಾ ಕಿ, ಬೋಲ ಭಾರತ್ ಮಾತಾ ಕಿ. ಸ್ಟೂಡೆಂಟ್ಸ್.